ಕೊಪ್ಪಳದ ಕುಕನೂರ ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಅರಿವೆ ಕೇಂದ್ರ ಸಾರ್ವಜನಿಕ ಗ್ರಂಥಾಲಯ ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ 79ನೇ ಸ್ವಾತಂತ್ರ್ಯ ದಿನಾಚರಣೆ ರಾಷ್ಟ್ರ ಧ್ವಜಾರೋಹಣವನ್ನ ಜೊತೆಗೆ 1ನೇ ಅಂಗನವಾಡಿ ಕೇಂದ್ರ ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಿನ್ನೆಲೆ ಎರಡು ಕಡೆಗಳಲ್ಲಿ ರಾಷ್ಟ್ರ ಧ್ವಜಾರೋಹಣವನ್ನ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ ನೆರವೇರಿಸುವುದರ ಮೂಲಕ ಅದ್ದೂರಿಯಾಗಿ ಸ್ವಾತಂತ್ರ್ಯೋತ್ಸವ ಆಚರಿಸಲಾಯಿತು.
ವಿಡಿಯೋ ವಿಡಿಯೋ ಮಾಡಕತ್ತೀನಿ ತಡಿ.
ಈ ಕೇಂದ್ರದ ಧ್ವಜಾರೋಹಣವನ್ನು ಗ್ರಾಮದ ಹಿರಿಯರಾದ ಹಾಗೂ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಅಂದಪ್ಪ ಕೋಳೂರವರು ಧ್ವಜಾರೋಹಣ ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ಕೇಳ್ತಾ ಇದ್ದೇನೆ.
ಈ ಸ್ವಾತಂತ್ರ್ಯ ರಾಷ್ಟ್ರ ಧ್ವಜಾರೋಹಣದ ಅಧ್ಯಕ್ಷತೆಯನ್ನ ಗ್ರಂಥಪಾಲಕರಾದ ಭೀಮಪ್ಪ ಪೂಜಾರ ವಹಿಸಿಕೊಂಡಿದ್ದರು. ಅದೇ ರೀತಿ ಅಂಗನವಾಡಿ ಕಾರ್ಯಕರ್ತೆ ನಾಗರತ್ನ ಮುಖಂಡಮಠ ಇವರು ತಮ್ಮ ಕಚೇರಿಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಈ ವೇಳೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಧ್ವಜಾರೋಹಣವನ್ನ ಎಸ್ಡಿಎಂಸಿ ಅಧ್ಯಕ್ಷರಾದ ವಿರೂಪಾಕ್ಷಪ್ಪ ಅಸೂಟಿ ನೆರವೇರಿಸಿದರು. ನಂತರ ಶಾಲಾ ಮಕ್ಕಳಿಂದ ಪಥಸಂಚಲನ, ಸಾಮೂಹಿಕ ಕವಾಯತುಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಾಷಣ, ವಿವಿಧ ಎಲ್ಲ ಕಾರ್ಯಕ್ರಮಗಳು ಈ ಶಾಲೆಯಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು.
ವಿಸಿಟ್ ಕೊಡ್ಬೇಕಾ?
ಏನಾಗ್ಬೇಕು? ಬೀಗ ಆಗ್ಬೇಕೇನು? ಹೇಳ್ಬೇಕಿಲ್ಲ ನಿಮ್ ಬೀಗಗೆ.
ಇದು ಪಾಲಕರಲ್ಲಿ ಬೇಕು, ಬರೀ ಶಿಕ್ಷಕರಲ್ಲಿ ಇದ್ರಾಗತ್ತ.
ಪಾಲಕರ ಪಾಲಕರು ಏನಂತಾರ ನೋಡ್ತಾರ್ರಿ.
ಮೊದಲ ತಮ್ಮ ತಮ್ಮ ಮಕ್ಕಳನ್ನ ಸರಿಯಾಗಿ ಶಾಲಿ ಕಳಿಸ್ಬೇಕು.
ಅಲ್ರಿ, ಮತ್ತೆ ಆ ಸಾಲಿಗೆ ಬರ್ತಾರಲ್ರಿ, ಕನಕಾಪುರ ಬ್ಲಾಕ್ ಸಾಲಿಗೆ.
ಈಗ ಅಲ್ಲೆಲ್ಲಿ LPS ಆಗ್ಬಿಟ್ಟಾವ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಬಸವರಾಜ ಪೋನದ, ಪ್ರಕಾಶ್ ಕಟ್ಟಿ ಕೋಳೂರ, ರೈತ ಪದಾಧಿಕಾರಿಗಳಾದ ಗ್ರಾಘಟಕ ಮಹಿಳೆ ಅಧ್ಯಕ್ಷೆ ಸಾವಿತ್ರಿ ತೆಗ್ಗಿಮನಿ, ಮುಖ್ಯೋಪಾಧ್ಯಾಯರು ಅಂಜನಪ್ಪ ಹಾಗೂ ಶರಣಪ್ಪ ಸಾದರ, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಊರಿನ ಗಣ್ಯ ವ್ಯಕ್ತಿಗಳು, ಎಲ್ಲಾ ಶಾಖೆಗಳ ಎಸ್ಡಿಎಂಸಿ ಸದಸ್ಯರು ಮತ್ತು ಗ್ರಾಮದ ಗುರು ಹಿರಿಯರು, ಪ್ರಮುಖ ಮುಖಂಡರು, ಕರ್ನಾಟಕ ಸಂಸ್ಕೃತಿ ವಿದ್ಯಾಪೀಠದ ಪ್ರೌಢಶಾಲೆಯ ಮಕ್ಕಳು, ಶಿಕ್ಷಕರು, ಎಲ್ಲ ಶಾಲೆಯ ಸಿಬ್ಬಂದಿ ವರ್ಗದವರು, ಶಾಲಾ ಮಕ್ಕಳು ಈ ವೇಳೆಯಲ್ಲಿ ಇತರರು ಉಪಸ್ಥಿತರಿದ್ದರು. 9 Live News, Koppal.